Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ನಲ್ಲಿ ಯಾರೆಲ್ಲ ಇದ್ದೀರಲ್ಲ, ಈ ರೀಡಿಂಗ್ ಬಂದು ನಿಮ್ಗೆ ನಿಮ್ ಪರ್ಸನ್ ಈ ವೀಕ್ ಏನಾದ್ರೂ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರಾ ಅಂತ ಚೆಕ್ ಮಾಡೋಣ. ಇದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ನೀವು ಯಾವಾಗ ಈ ರೀಡಿಂಗ್ ನ ನೋಡ್ತಿರಲ್ಲ ಅಲ್ಲಿಂದ ಒನ್ ವೀಕ್ ನೀವು ಈ ರೀಡಿಂಗ್ ನ ತಗೊಳ್ಬಹುದು. ಅಂಡ್ ಇದು ಜನರಲ್ ರೀಡಿಂಗ್, ರೆಸೊನೇಟ್ ಆದ್ರೆ ಮಾತ್ರ ನೋಡಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಮಾಡಿ ರೀಡಿಂಗ್ಸ್ ನ ಬುಕ್ ಮಾಡ್ಕೊಳ್ಬಹುದು. ಓಕೆನಾ? ರೀಡಿಂಗ್ ನ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನ್ಗಿಲ್ಲಿ ಕ್ಲಾರಿಟಿ ಕೊಡಿ. ನನ್ನ ವ್ಯೂವರ್ಸ್ ಅವರ ಪರ್ಸನ್ ಯಾರು ನೋ ಕಾಂಟ್ಯಾಕ್ಟ್ ಅಲ್ಲಿ ಇದಾರಲ್ವಾ, ಅವ್ರ ಜೊತೆಲಿ ಅವರು ಕಾಂಟ್ಯಾಕ್ಟ್ ಮಾಡ್ತಾರ ಈ ವೀಕ್? ಓಕೆ, ಇಲ್ಲಿ ಫಸ್ಟಿಗೆ ಅವ್ರ ಸಿಚುವೇಶನ್ಸ್ ಹೇಳೋದಾದ್ರೆ, ಆ ಪರ್ಸನ್ ಸದ್ಯಕ್ಕೆ ಅವ್ರ ಕೆಲ್ಸದಲ್ಲಿ ಬ್ಯುಸಿ ಇದ್ದಾರೆ ಅಂಡ್ ಕಾನ್ಸಂಟ್ರೇಷನ್ ಅನ್ನೋದು ತುಂಬಾ ಸೀರಿಯಸ್ ಇಂದ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಥರ್ಡ್ ಪಾರ್ಟಿ ವಿಚಾರವಾಗಿ ನೀವೇನಾದ್ರೂ ನೀವು ಸಪ್ರೇಟ್ ಆದ್ರಿ, ನೋ ಕಾಂಟ್ಯಾಕ್ಟ್ ಬಂದ್ರಿ ಅಂತಂದ್ರೆ ಖಂಡಿತ ಇಲ್ಲಿ ಥರ್ಡ್ ಪಾರ್ಟಿಯಿಂದ ಈ ಪರ್ಸನ್ ಇಲ್ಲಿ ವಾಕ್ ಅವೇ ಮಾಡಿದ್ದಾರೆ ಅಂಡ್ ನಿಮ್ ಲೈಫ್ಗೆ ಬರ್ಬೇಕು, ಕಾಂಟ್ಯಾಕ್ಟ್ ಮಾಡೋ ಚಾನ್ಸಸ್ ತುಂಬಾ ಇದೆ. ಇಲ್ಲಿ ಸಿ ಕಾಂಟ್ಯಾಕ್ಟ್ ಕಾರ್ಡ್ ಬಂದಿದೆ, ರೀಯೂನಿಯನ್ ಕಾರ್ಡ್ ಬಂದಿದೆ. ಖಂಡಿತ ತುಂಬಾ ಜನಕ್ಕೆ ನಿಮ್ ಪರ್ಸನ್ ಈ ವೀಕ್ ಕಾಂಟ್ಯಾಕ್ಟ್ ಮಾಡೋ ಚಾನ್ಸಸ್ ತುಂಬಾ ಕಾಣ್ತಾ ಇದೆ. ಇಲ್ಲಿ ಒಂದು ಬ್ಯಾಲೆನ್ಸ್, ಒಂದು ಅಪ್ರೋಚ್ ಅನ್ನೋದು ಬರ್ತಾ ಇದೆ ಈಗ ಅವ್ರ ಕಡೆಯಿಂದಾನೆ. ಈಗ ನೀವು ಇಷ್ಟು ದಿನ ನೀವ್ ಏನ್ ವೇಟ್ ಮಾಡ್ಕೊಂಡಿದ್ರಿ ನಿಮ್ ಪರ್ಸನ್ ಕಾಂಟ್ಯಾಕ್ಟ್ ಮಾಡ್ಲಿ ಮಾಡ್ಲಿ ಅಂತ, ತುಂಬಾ ಜನಕ್ಕೆ ಇಲ್ಲಿ ಕಾಂಟ್ಯಾಕ್ಟ್ ಆಗೋ ಚಾನ್ಸಸ್ ಇದೆ ಇಲ್ಲಿ. ಇನ್ನ ಕೆಲವ್ರ ಲೈಫ್ ಅಲ್ಲಿ ಈಗ ನಿಮ್ ಪರ್ಸನ್ ಕಾಂಟ್ಯಾಕ್ಟ್ ಮಾಡಿದ್ದಾರೆ, ತುಂಬಾ ಜನಕ್ಕೆ ಆಲ್ರೆಡಿ ಕಾಂಟ್ಯಾಕ್ಟ್ ಮಾಡಿದ್ದಾರೆ, ಬಟ್ ಮತ್ತೆ ವಾಕ್ ಅವೇ ಮಾಡೋ ಚಾನ್ಸಸ್ ಇಲ್ಲಿ ಕಾಣ್ತಾ ಇದೆ. ಓಕೆ, ನಾನು ನಿಮ್ ಪರ್ಸನ್ಗೆ ತುಂಬಾ ಟ್ರೂ ಡೀಪ್ ಫೀಲಿಂಗ್ಸ್ ಇದೆ, ಕಪ್ ಆಫ್ ಫೀಲಿಂಗ್ಸ್ ಅನ್ನೋದಿದೆ ನಿಮ್ ಮೇಲೆ, ಬಟ್ ಆ ಪರ್ಸನ್ ಎಕ್ಸ್ಪ್ರೆಸ್ ಮಾಡ್ತಿಲ್ಲ. ಬಟ್ ಸದ್ಯಕ್ಕೀಗ ಅವರು ಫೋಕಸ್ ಎಲ್ಲ ಬಂದು ಅವರು ವರ್ಕ್ ಮೇಲಿದೆ.
ಈಗ ನೀವೊಂದು ಚಾರ್ಮ್ ಇದ್ದಂಗೆ ಆ ಪರ್ಸನ್ಗೆ. ನೀವಿದ್ದಾಗ ಅವ್ರ ಲೈಫೇ ಬೇರೆ ರೀತಿ ಇತ್ತು. ಬಟ್ ಈಗ ಥರ್ಡ್ ಪಾರ್ಟಿ ಅಂದಿದ ತಕ್ಷಣ ಯಾರೋ ಬೇರೆ ರೊಮ್ಯಾಂಟಿಕ್ ಥರ್ಡ್ ಪಾರ್ಟಿನೇ ಅಂತಲ್ಲ, ಅವ್ರ ಫ್ಯಾಮಿಲಿ, ತಾಯಿ ಅಥವಾ ಕೆಲಸ ಮಾಡೋ ಹತ್ರ ಕಲೀಗ್ಸ್ ಆಗಿರ್ಬೋದು, ಅವ್ರ ಕ್ಲೋಸ್ ಫ್ರೆಂಡ್ಸ್ ಯಾರು ಬೇಕಾದ್ರೂ ಆಗಿರ್ಬೋದು. ಈ ರೀತಿ ಅವ್ರ ಮಾತುಗಳನ್ನ ಕೇಳಿ ಇಲ್ಲಿ ಬ್ರೇಕಪ್ ಮಾಡ್ಕೊಂಡಿದ್ರು ಅಂತ ಕಾಣ್ತಿದೆ ಈ ಪರ್ಸನ್. ಬಟ್ ಖಂಡಿತ ಈ ವೀಕು contact ಮಾಡೋ ಚಾನ್ಸಸ್ ತುಂಬಾನೇ ಇದೆ. ಒಂದು ಬ್ಯಾಲೆನ್ಸ್ ಅನ್ನೋದು ಬರ್ತಾ ಇದೆ. ಟೆಂಪರೆನ್ಸ್ ಅನ್ನೋದು ಬ್ಯಾಲೆನ್ಸ್ ಅನ್ನೋದನ್ನ ಸೂಚಿಸ್ತಿದೆ ಇಲ್ಲಿ. ಓಕೆನಾ? ಅದು ಅವ್ರಿಗೆ ಬಂದಿರೋದು ಐಡಿಯಾ, ನಾನ್ ಬ್ಯಾಲೆನ್ಸ್ ಮಾಡ್ಬೇಕು, ಇನ್ನ ಬಿಟ್ಟು ಕೊಡಬಾರ್ದು. Because ಅವ್ರು ನಿಮ್ ಲೈಫಿಂದ ಅವ್ರು ದೂರ ಹೋದ್ಮೇಲೆ ಅವರಿಗೇನೆ ಎಫೆಕ್ಟ್ ಆಗಿರೋದಲ್ಲಿ. ಆಕ್ಚುಲ್ ಆಗಿ ಅವ್ರಿಗೆ ಎಫೆಕ್ಟ್ ಆಗಿರೋದು ಅಂಡ್ ಅವರಿಗೆ ಬ್ಯಾಲೆನ್ಸ್ ತಪ್ಪೋಯ್ತಾಗ. ನಿಮ್ ಜೊತೆಲಿ ಇದ್ದಾಗ ನೀವು ಒಳ್ಳೆ ಗೈಡೆನ್ಸ್ ಕೊಡ್ತಿದ್ರಿ, ಅವ್ರು ನಿಮ್ ಹತ್ರ ಶೇರ್ ಮಾಡ್ಕೊಂಡಾಗ ಅದಕ್ಕೆ ಒಂದು ಸೊಲ್ಯೂಷನ್ ರೀತಿಲಿ ನೀವು ಹೇಳ್ತಿದ್ರಿ ಅಂತ ಕಾಣ್ತಿದೆ ಇಲ್ಲಿ. ಬಟ್ ಇಲ್ಲಿ ಆ ಪರ್ಸನ್ ನಿಮ್ಮನ್ನ ಬಿಟ್ಟೋಗಿ ತಪ್ಪು ಮಾಡ್ದೆ ಅನ್ನೋ ಒಂದು ರಿಯಲೈಸೇಷನ್ ಆಗಿದೆ ಆ ಪರ್ಸನ್ಗೆ. ಸೊ ಚೇಂಜಸ್, ಒಂದು ರಿಯಲೈಸ್ ಬರ್ತಿದೆ ಅಂಡ್ ಚೇಂಜಸ್ ಬರ್ತಿದೆ ಆ ಪರ್ಸನ್ ಅಲ್ಲಿ. ಓಕೆ, ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ. ಸಿ, ಈಗ ಒಂಥರ ಹೆಂಗೆ ಅಂತಂದ್ರೆ, ಇಷ್ಟ ದಿನ ಏನ್ ಪ್ರಾಬ್ಲಮ್ಸ್ ಇತ್ತಲ್ಲ, ಇದು ಸಡನ್ ಆಗಿ ಚೇಂಜ್ ಆಗ್ತಾ ಇದೆ. ಈಗ ಟೈಮ್ ಅನ್ನೋದು ಅದೇ ರೀತಿ ಇರಲ್ಲ ಅಲ್ವಾ? ಸೊ ಈಗ ಇಷ್ಟ ದಿನ ಅವರಿಗೆ ನಿಮ್ ವ್ಯಾಲ್ಯೂ ಏನು ಅಂತ ಗೊತ್ತಿರ್ಲಿಲ್ಲ, ಬಟ್ ಈಗ ರಿಯಲೈಸ್ ಆಗ್ತಾ ಇದ್ದಾರೆ. ಇಷ್ಟ ದಿನ ನೀವು ಈ ಪರ್ಸನ್ ನ ನೆನ್ಸ್ಕೊಂಡು ಇವ್ರು contact ಮಾಡ್ಲಿ ಮಾಡ್ಲಿ ಅಂತ ಇದ್ರಿ, ಮಾಡಿರ್ಲಿಲ್ಲ. ಸೊ ಇನ್ಮೇಲೆ contact ಮಾಡ್ತಾ ಇದ್ದಾರೆ ಈ ಪರ್ಸನ್. ಒಂದು ಪ್ರೋಗ್ರೆಸ್ ಅನ್ನೋದು ಬರ್ತಾ ಇದೆ. ಸೊ ಅವರಿಗೂ ಅವ್ರ ಮೈಂಡ್ ಅಲ್ಲಿ ಇದೆ, ಮಾಡ್ಲಾ ಬೇಡ್ವಾ ಅನ್ನೋ ಒಂದು ಕನ್ಫ್ಯೂಷನ್ಸ್ ಇದೆ, ನೀವ್ ಹೇಗ್ ರಿಯಾಕ್ಟ್ ಮಾಡ್ತೀರಾ ಅನ್ನೋ ಒಂದು ಕನ್ಫ್ಯೂಷನ್ಸ್ ಇದೆ. ಅಂಡ್ ನೀವು ಪಾಸ್ಟ್ ಅಲ್ಲಿ ಆಗಿರೋ ಮೋಸದ ಬಗ್ಗೆ ನೀವು ಕ್ವಶನ್ಸ್ ಮಾಡ್ತೀರಾ ಅನ್ನೋ ಒಂದು ಭಯ ಇದೆ. Because ನೀವು ಕೇಳಿದೀರಾ, ಪಾಸ್ಟ್ ಅಲ್ಲೇ ನೀವು ಕೇಳಿದೀರಾ ಈ ಪರ್ಸನ್ನ. ಸೊ ಆ ಗಿಲ್ಟ್ ಫೀಲ್ ಅನ್ನೋದು ತುಂಬಾ ಇದೆ ಈ ಪರ್ಸನ್ಗೆ. ಸೊ ವೇಟ್ ಮಾಡ್ತಾ ಇದ್ದಾರೆ, ಒಂದು ಪ್ರೋಗ್ರೆಸ್ ಅನ್ನೋದು ಖಂಡಿತ ಇಲ್ಲಿ ಬರುತ್ತೆ. ವೇಟ್ ಮಾಡ್ತಾ ಇದ್ದಾರೆ ಆ ಪರ್ಸನ್. ಇನ್ನೂ ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಕ್ಲಾರಿಫೈ ಮಾಡ್ಕೊಡಿ.
ಅವರಿಗೇನೆ ಮೆಂಟಲಿನೂ ಅಷ್ಟೇ ಹಾರ್ಮ್ ಆಗಿದ್ದು, because ಇಲ್ಲಿ ಲಾಸ್ ಆಗಿದ್ದು ಸಹ ಅವರಿಗೇನೆ. ಅವ್ರಿಗೆ ಅನ್ಸಿದೆ ನಾನು ಯಾರೋ ಮಾತು ಕೇಳಬಾರ್ದಿತ್ತು, ಆಕ್ಚುಲ್ ಆಗಿ ಇಲ್ಲಿ ರಿಯಾಲಿಟಿ ಏನಿದೆ ನಾನು ಅದನ್ನ ನೋಡ್ಬೇಕಿತ್ತು, ಅವ್ರು ಮಾಡಿರೋ ತಪ್ಪು ಅವರಿಗೆ ಅರಿವಾಗಿದೆ. ಇದನ್ನ ಈಗ ಹೇಗಾದ್ರೂ ಮಾಡಿ ಗ್ರೋತ್ ಮಾಡ್ಬೇಕು. ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಒಂದು ಪ್ರೋಗ್ರೆಸ್ ತಗೊಂಡ್ ಬಂದು ಇದನ್ನ ಗ್ರೋತ್ ಮಾಡ್ಬೇಕು. ಮುಂಚೆ ಹೇಗಿತ್ತಲ್ಲ ಅದೇ ಬ್ಯಾಲೆನ್ಸ್ ರೀತಿಲಿ ಇರ್ಬೇಕು ನಮ್ ಪ್ರೀತಿ. ತುಂಬಾ ಅವೈಲೇಬಲ್ ಇದ್ರಿ ನೀವು. ಅವ್ರು ವೀಕ್ಲಿ ಒನ್ಸ್ ಕಾಲ್ ಮಾಡಿದ್ರು ನೀವು ಅವೈಲೇಬಲ್ ಇರ್ತಿದ್ರಿ. ಬಟ್ ಈಗ ಆಗಿಲ್ಲ, ನೀವು ತುಂಬಾ ಚೇಂಜಸ್ ಆಗಿದ್ದೀರಾ ನೀವು ಪರ್ಸನ್. ಸೊ ಓನ್ಲಿ ಪರ್ಸನ್ಗೆ ಥಾಟ್ ಬಂದಿರೋದು, ಓಕೆನಾ? ಖಂಡಿತ ಆ ಪರ್ಸನ್ ಇಲ್ಲಿ ವೇಟಿಂಗ್ ಎನರ್ಜಿನಲ್ಲಿದ್ದಾರೆ. ಬಟ್ 50-50 ಅನ್ನೋದಿದೆ. ಈಗ ಅವ್ರು ವೇಟ್ ಮಾಡ್ಕೊಂಡು ಮಾಡ್ಲಾ ಬೇಡವಾ ಅನ್ನೋದು ಒಂದು 50-50 ಅನ್ನೋದಿದೆ. ಬಟ್ ಖಂಡಿತ ಇಲ್ಲಿ ಕಾಂಟ್ಯಾಕ್ಟ್ ಅನ್ನೋದು ತುಂಬಾ ಜನಕ್ಕೆ ಆಗ್ತಾ ಇದೆ. ಅಂಡ್ ಅಪ್ರೋಚ್ ಸಹ ಮಾಡ್ಬೋದು ಈ ಪರ್ಸನ್. ನೆಕ್ಸ್ಟ್ ಫ್ಯೂಚರ್ ಬಗ್ಗೆ ಸಹ ಇಲ್ಲಿ ಮಾತಾಡ್ಬೋದು. ನೆಕ್ಸ್ಟ್ ಅವ್ರು ಕಳ್ಕೊಳಕ್ ಇಷ್ಟ ಇಲ್ಲ. ಈಗ ಅವರು ಕಾಂಟ್ಯಾಕ್ಟ್ ಮಾಡೋವರೆಗೂ ಅಷ್ಟೇ ಕಷ್ಟ, ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ನಿಮ್ಮನ್ನ ಕಳ್ಕೊಳ್ಳೋದಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಪ್ಲೀಸ್ ಗೈಡೆನ್ಸ್ ಕೊಡಿ ಓವರ್ ಆಲ್ ಈ ರೀಡಿಂಗ್ ಮೇಲೆ. ಖಂಡಿತ ಈ ಚೀಟಿಂಗ್ ಅನ್ನೋದು ಏನಾಗಿತ್ತಲ್ಲ ಅದು ಎಂಡ್ ಆಗಿದೆ. ಅವರಿಗೆ ರಿಯಲೈಸ್ ಅನ್ನೋದು ಆಗಿದೆ ಆ ಪರ್ಸನ್ಗೆ, ನಾನು ಈ ರೀತಿ ಮಾಡಬಾರ್ದಿತ್ತು. ಸೊ ಆ ಪರ್ಸನ್ ಸಾರಿ ಫೀಲ್ ಸಹ ಮಾಡ್ತಿದ್ದಾರೆ, ಅವ್ರನ್ನ ಅವ್ರು ಬೈಕೊಳ್ತಿರೋದಿದೆ, ನಾನು ಈ ರೀತಿ ಮಾಡಬಾರ್ದಿತ್ತು ಅಂತ. ಅಂಡ್ ಇಲ್ಲಿ ಕೆಲವರಿಗೆ, ಎಲ್ರಿಗೂ ಅಲ್ಲ, ಕೆಲವರಿಗೆ ನಿಮ್ ಪರ್ಸನ್ ಕಾಂಟ್ಯಾಕ್ಟ್ ಮಾಡ್ತಾರೆ, ಬಟ್ ನೀವಿಲ್ಲಿ ನೋ ಅಂತ ಹೇಳೋ ಚಾನ್ಸಸ್ ತುಂಬಾನೇ ಇದೆ. ನೀವೇ ನೋ ಅಂತ ಹೇಳ್ಬೋದು, because ಅವರು ಪಾಸ್ಟ್ ಅಲ್ಲಿ ಏನ್ ಮಾಡಿದಾರೋ ಮಿಸ್ಟೇಕ್ಸ್ ನಿಮಗೆ ಗೊತ್ತಿದೆ, ಬಟ್ ಅದನ್ನ ನೀವು ತಗೊಳ್ಳೋದಿಕ್ಕೆ ರೆಡಿ ಇಲ್ಲ. ಆ ಪರ್ಸನ್ ಅಪ್ರೋಚ್ ಮಾಡಿದ್ರೆ ತುಂಬಾ ಜನ ನೀವೇ ಇಲ್ಲಿ ಕ್ಯಾನ್ಸಲ್ ಮಾಡೋ ಚಾನ್ಸಸ್ ಕಾಣ್ತಾ ಇದೆ. Because ನೀವು ಮುಂಚೆ ಹೇಗಿದ್ರಿ ಅಂತಂದ್ರೆ ಆ ಪರ್ಸನ್ ವೀಕ್ಲಿ ಒನ್ಸ್ ಮಾಡ್ಲಿ, 15 ಡೇಸ್ ಒನ್ಸ್ ಕಾಲ್ ಮಾಡಿದ್ರು ಆ ಅವೈಲೇಬಲ್ ಅನ್ನೋದು ತುಂಬಾನೇ ತೋರಿಸ್ತಿದ್ರು. ಬಟ್ ನೀವೀಗ ವೆಯ್ಟ್ ಮಾಡ್ತಿದ್ದೀರಾ ಆ ಪರ್ಸನ್ ನನ್ಗೆ ಕಾಲ್ ಮಾಡ್ಲಿ, ಕಾಂಟ್ಯಾಕ್ಟ್ ಮಾಡ್ಲಿ ಅಂತ. ಏನಕ್ಕೆ ಅಂತಂದ್ರೆ ನಿಮ್ಮ ಆನ್ಸರ್ ನೋ ಅಂತ ತಿಳಿಸೋದಿಕ್ಕೆ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ. ಅದನ್ನ ತಿಳಿಸ್ಬೇಕು ನಾನು, ನೋ ಅಂತ ಹೇಳ್ಬೇಕು ನಾನು, ನಾ ಇದ್ರಿಂದ ಹೊರಗ್ ಬಂದಿದ್ದೀನಿ ಅಂತ ನೀವು ತೋರ್ಸ್ಬೇಕು ಅಂದ್ರೆ, ಬಟ್ ಎಕ್ಸಾಕ್ಟ್ ಆಗಿ ನೀವು ಇನ್ನೂ ಹೊರಗ್ ಬಂದಿಲ್ಲ, ಬಟ್ ನೀವು ಟ್ರೈ ಮಾಡ್ತಾ ಇದ್ದೀರಾ. ಓಕೆ, ನಿಮ್ಗೆ ಈ ಪರ್ಸನ್ ಇಂಪಾರ್ಟೆಂಟ್ ಇಲ್ಲ, ಈಗ ನಿಮ್ಗೆ ಅವ್ರ ಮೇಲೆ ಎಷ್ಟೇ ಪ್ರೀತಿ ಇರ್ಬೋದು, ಬಟ್ ಈ ಪರ್ಸನ್ನ ನೀವು ನಿಮ್ ಲೈಫ್ಗೆ ತಗೊಳ್ಳೋದಕ್ಕೆ ನೀವು ರೆಡಿ ಇಲ್ಲ ಅಂತ ಹೇಳೋದಕ್ಕೆ ಸಹ ನೀವಿದ್ದೀರಾ. ಬಟ್ ತುಂಬಾ ಜನಕ್ಕೆ ಈ ವೀಕ್ ಅನ್ನೋದು ಕಾಂಟ್ಯಾಕ್ಟ್ ಆಗ್ತಿದೆ ನಿಮ್ ಪರ್ಸನ್ ಕಡೆಯಿಂದ.
ಓಕೆನಾ? ಇಲ್ಲಿ ಗೈಡೆನ್ಸ್ ಬಂದು ಯಾರಿಗೆಲ್ಲ ಇನ್ನು ಕೋಪ ಇದೆ ಅದನ್ನ ಎಂಡ್ ಮಾಡಿ. ನಿಮ್ ನಿಮ್ ಲೈಫ್ಗೆ ನಿಮ್ಗೆ ಏನ್ ಬೇಕಾಗಿದೆ ಅಲ್ಲ ಅದ್ರ ಕಡೆ ನೀವು ಫೋಕಸ್ ಮಾಡಿ. ಈಗ ನೀವು ನೋ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಅನ್ಕೊಂಡು ನೀವು ಅದ್ರ ಬಗ್ಗೆನೇ ನೀವು ಫೋಕಸ್ ಮಾಡಿದ್ರೆ ಅವ್ರು ಬಂದ್ ಕಾಂಟ್ಯಾಕ್ಟ್ ಮಾಡಲ್ಲ. ನೀವು ನೋ ಅಂತ ಹೇಳಕ್ಕೆ ಆಗೋದಿಲ್ಲ. ನಿಮ್ದನ್ನ ನೀವು ತಿಳಿಸ್ಬೇಕು ಅಂತಂದಾಗ ನೀವು ಯಾವಾಗ ತಿಳಿಸ್ಬೋದು ಅಂತ ನಿಮ್ ಲೈಫ್ ಕಡೆ ನೀವು ಫೋಕಸ್ ಮಾಡಿ, ನಿಮ್ಮ ಅರ್ನಿಂಗ್ಸ್ ಕಡೆ ನೀವು ಫೋಕಸ್ ಮಾಡಿ, ನಿಮ್ ಲೈಫಲ್ಲಿ ನೀವು ಯಾವಾಗ ಬ್ಯುಸಿ ಆಗ್ತಿರಲ್ಲ ಆಗ ಆ ಪರ್ಸನ್ ಬರ್ತಾರೆ. ಓಕೆ, ನೀವು ಆ ಪರ್ಸನ್ ಬರ್ತಾರೆ, ಈಗ ನಾನು ನೋ ಹೇಳ್ಬೇಕು, ಕಾಂಟ್ಯಾಕ್ಟ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ನಾನು ಆಗ ಹಿಂಗೆ ಹೇಳ್ತೀನಿ ಹಂಗೆ ಹೇಳ್ತೀನಿ ಅಂತ ನೀವು ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡೇ ಕುತ್ಕೊಂಡ್ರೆ ಖಂಡಿತ ಅದು ಕಾಲು ಬರಲ್ಲ, ಕಾಂಟ್ಯಾಕ್ಟು ಆಗಲ್ಲ, ಅವ್ರು ಬರೋದು ಇಲ್ಲ. ಓಕೆನಾ? ಸೊ ಆದಷ್ಟು ನಿಮ್ ಕಡೆ ನೀವು ಫೋಕಸ್ ಮಾಡಿ, ನೀವು ಬ್ಯುಸಿ ಆಗಿರೋದಕ್ಕೆ ಟ್ರೈ ಮಾಡಿ. ಆಗ ನೀವು ಇದರಿಂದ ಈಸಿಯಾಗಿ ಹೊರಗೂ ಸಹ ಬರ್ತೀರಾ. ಓಕೆನಾ? ಇವತ್ತಿನ ರೀಡಿಂಗ್ ಇಷ್ಟೇ ಗೈಸ್. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಜನರಲ್ ರೀಡಿಂಗ್, ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ಬಲವಂತವಾಗಿ ನಿಮ್ಮನ್ನ ನೀವು ಫಿಟ್ ಮಾಡ್ಕೊಂಡು ಈ ವಿಡಿಯೋನ ನೋಡ್ಬೇಡಿ. ಓಕೆನಾ? ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು, ಕ್ಲಾರಿಟಿ ಸಿಗುತ್ತೆ. ಓಕೆನಾ? Okay guys, thank you, bye.